ನಮಸ್ಕಾರ ಬಂಧುಗಳೇ, ನಾನು ಮಂಜುನಾಥ್, ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದ ರಾಜ್ಯ ಕಾರ್ಯದರ್ಶಿ. ಇವತ್ತು ಇಪ್ಪತ್ತೊಂದು ಹನ್ನೆರಡು ಎರಡು ಸಾವಿರದ ಇಪ್ಪತ್ತ್ಮೂರು. ಇವತ್ತಿನ ಪತ್ರಿಕಾಗೋಷ್ಠಿಗೆ ಎಲ್ಲ ಮಾಧ್ಯಮ ಸ್ನೇಹಿತರಿಗೆ ಹಾಗೆ ನಮ್ಮ ಪಕ್ಷದ ಎಲ್ಲ ವೀಕ್ಷಕರಿಗೆ ಸ್ವಾಗತವನ್ನು ನಾನು ಕೋರ್ತೀನಿ. ಇವತ್ತಿನ ಒಂದು ಪ್ರಮುಖವಾದ ವಿಷಯ ಹಾಗೂ ಗಂಭೀರವಾಗಿರುವಂಥ ವಿಷಯ, ಕಾನೂನಿಗೆ ಸಂಬಂಧಪಟ್ಟಿದ್ದು, ಅಪರಾಧಿಗಳಿಗೆ ಸಂಬಂಧಪಟ್ಟಂಥ ವಿಷಯಗಳು ನಾನು ಒಂದು ರೀತಿಯಲ್ಲಿ ಹೇಗೆ ಹೇಳಬೇಕು ಅನ್ನೋದನ್ನೇ ನಮಗೆ ಒಂದು ರೀತಿಯಲ್ಲಿ ಗೊಂದಲ ಆಗಿರುವಂಥದ್ದು. ವ್ಯವಸ್ಥೆ ಯಾವ ರೀತಿ ಇದಾಗಿದೆ ಅನ್ನುವಂಥ ಇದನ್ನು ನಮ್ಮ ತಮ್ಮ ಮುಂದೆ ನಾನು ತರೋ ಪ್ರಯತ್ನ ಮಾಡ್ತೀನಿ. ನಿನ್ನೆ ಒಂದು ಹೈಕೋರ್ಟ್ನಲ್ಲಿ ಒಂದು ಪ್ರಕರಣ ಸ್ಕ್ವಾಶ್ ಆಗಿರೋದ್ರ ಬಗ್ಗೆ ನಾವೆಲ್ಲ ನೋಡಿದ್ದೀವಿ. ಬಿ ಜೆ ಪಿಯ ಮಾಜಿ ಎಮ್ ಎಲ್ ಎ ಚನ್ನಗಿರಿಯ ಶಾಸಕ, ಮಾಜಿ ಶಾಸಕರಾಗಿದ್ದ ಮಾಡಾಳ್ ವಿರೂಪಾಕ್ಷಪ್ಪನವರು ಕಳೆದ ಚುನಾವಣೆಗೆ, ವಿಧಾನಸಭೆ ಚುನಾವಣೆಗೆ ಮೊದಲು ಅವರನ್ನು ಲೋಕಾಯುಕ್ತದವರು ದಾಳಿ ಮಾಡ್ತಾರೆ ಅವ್ರ ಕಚೇರಿಯನ್ನು. ಆ ಸಂದರ್ಭದಲ್ಲಿ ಅವ್ರ ಮಗ ರೆಡ್ ಹ್ಯಾಂಡಾಗಿ ಅದು ಸಿಗಾಕೊಳ್ತಾರೆ. ಇವರು ಸ್ವಲ್ಪದರಲ್ಲಿ ಅದನ್ನು ಸಿಗಾ ರೆಡ್ ಹ್ಯಾಂಡ್ ಸಿಗಾಕೊಳ್ಳೋದು ಸ್ವಲ್ಪ ಪಾರಾಗ್ತಾರೆ. ಆ ನಂತರದಲ್ಲಿ ಆ ತಪಾಸಣೆಯಲ್ಲಿ ಕಚೇರಿಯ ಇನ್ನಿತರ ತಪಾಸಣೆಗಳಲ್ಲಿ ಇಡೀ ಕಚೇರಿ ತಪಾಸಣೆ ಮಾಡಿದಾಗ ಮತ್ತು ಅವ್ರು ಬಂದಿರೋ ದೂರಿನ ಆಧಾರದ ಮೇಲೆ ಇದು ಮಾಡಿದಾಗ ಹೆಚ್ಚಿನ ಹಣ ಮೊತ್ತ ಸಿಕ್ಕಿರುತ್ತೆ. ಸಿಕ್ಕಿದ್ರ ಮೇಲೆ ಅವ್ರ ಮಗನ್ನ ಅವರು ಟ್ರ್ಯಾಪಲ್ಸ್ಗೆ ಹಾಕ್ಕೊಂಡಿರ್ತಾರೆ. ಅವ್ರ ಮಗ ಒಂದು ಸರ್ಕಾರಿ ಜಲಮಂಡಳಿಯಲ್ಲಿ ಚೀಫ್ ಅಕೌಂಟೆಂಟ್ ಆಗಿರ್ತಾರೆ ಅವರು. ಹಾಗೆ ಮಾಡಾಳ್ ವಿರೂಪಾಕ್ಷಪ್ಪನವರು ಒಂದು ಸೋಪ್ಸ್ ಆ್ಯಂಡ್ ಡಿಟರ್ಜೆಂಟ್ ಇದರಲ್ಲಿ, ಮೈಸೂರು ಸೋಪ್ಸ್ ಆ್ಯಂಡ್ ಡಿಟರ್ಜೆಂಟ್ ಇದರಲ್ಲಿ ಚೇರ್ಮನ್ ಆಗಿರ್ತಾರೆ. ಅಲ್ಲಿ ಒಂದು ಕಾಮಗಾರಿ, ಇದು ಟೆಂಡರ್ ಅಂದರೆ ಸೋಪನ್ನ ರಾ ಮೆಟೀರಿಯಲ್ ಪರ್ಚೇಸ್ ಮಾಡೋಕ್ಕೆ ಬೇಕಾದಂಥ ರಾ ಮೆಟೀರಿಯಲ್ ಪರ್ಚೇಸ್ ಮಾಡೋಕ್ಕೆ ಟೆಂಡರ್ಗಳನ್ನೇ ಇಲ್ಲಿ ಒಂದು ಹಣ ತೊಗೊಳ್ತಾ ಇದ್ದಾರೆ. ಅಕ್ರಮ ಹಣ ಅಂದರೆ ಟೆಂಡರ್ ದುಡ್ಡು ತೊಗೊಂಡು ಟೆಂಡರ್ ಕೊಡೋದ್ರ ಬಗ್ಗೆ ಒಂದಷ್ಟು ಮಾತುಕತೆ ಆಗಿ ಅದು ಅವ್ರ ಲೋಕಾಯುಕ್ತಕ್ಕೆ ಹೋಗಿ ಅಲ್ಲಿ ಟ್ರ್ಯಾಪ್ ಆಗಿ ಮಾಡಿದಂಥ ಪ್ರಕರಣ. ಇದೆಲ್ಲ ಒಂದು ತುಂಬ ಆ ಸಂದರ್ಭದಲ್ಲಿ ಚುನಾವಣೆಗೆ ಮೊದಲು ಇದೊಂದು ದೊಡ್ಡ ವಿಷಯವಾಗಿ ಇವೆಲ್ಲ ನೋಡಿದ್ರಿ. ಅದರ ಪ್ರಕರಣಗಳನ್ನ ನಾನು ನಿನ್ನೆ ಹೈಕೋರ್ಟಲ್ಲಿ ಅದು ಅವರು ಹೈ ಆ ಕೋರ್ಟು ವಜಾ ಆಗಿದೆ. ಅವ್ರ ಮೇಲೆ ಏನು ಎಫ್ ಐ ಆರ್ ಆಗಿ ತನಿಖೆ ನಡೀತಾ ಇತ್ತು, ವಿಚಾರಣೆ ನಡೀತಾ ಇತ್ತು. ಹೈಕೋರ್ಟ್ನಲ್ಲಿ ಅವ್ರ ಹೆಸರು I I F I ಆರಲ್ಲಿ ಅವ್ರ ಹೆಸರನ್ನು ತೆಗಿಬೇಕು, ವಜಾ ಮಾಡಬೇಕು ಅನ್ನುವಂಥ ತೀರ್ಪನ್ನು ನಮ್ಮ ಮನೆಯ ಹೈಕೋರ್ಟ್ ನ್ಯಾಯಾಲಯ ಅದು ಕೊಟ್ಟಿದೆ. ಸೊ ನಾನು ಈ ಸಂದರ್ಭದಲ್ಲಿ ನಾವು ಹಿಂದೆ ಒಂದು ಸರಿ ಕೂಡ ಅವ್ರಿಗೇನು ಟ್ರ್ಯಾಪ್ ಆಗಿತ್ತು, ಟ್ರ್ಯಾಪ್ ಆದಾಗ ಅವರು ತಲೆ ತಲೆ ತಪ್ಪಿಸ್ಕೊಂಡಿದ್ರು ಮಾಡಾಳ್ ವಿರೂಪಾಕ್ಷಪ್ಪನವರು. ಆ ಸಂದರ್ಭದಲ್ಲಿ ನಮ್ಮ ಕೆ ಆರ್ ಎಸ್ ಪಕ್ಷ, ನಾನೇ ಮುಂದಾಳತ್ವದಲ್ಲಿ ನನ್ನ K B B J P ಕಚೇರಿಗೆ ನಿಮ್ಮ ಪಕ್ಷದ ಶಾಸಕ ನನ್ನ ಪೊಲೀಸ್ನವರು ಹುಡುಕ್ತಾ ಇದ್ದಾರೆ, ದಯವಿಟ್ಟು ನಿಮ್ಮ ಸಂಪರ್ಕದಲ್ಲಿರ್ತಾರೆ, ಕಚೇರಿಯ ನಿಮ್ಮ ಪಕ್ಷದ ಅಲ್ಲ ಶಾಸಕ ಆಗಿರೋದು ನಿಮ್ಮ ಸಂಪರ್ಕದಲ್ಲಿರ್ತಾರೆ, ದಯವಿಟ್ಟು ಪೊಲೀಸ್ನವರಿಗೆ ಅವ್ರನ್ನ ಹಿಡ್ಕೊಡೋದಕ್ಕೆ ಸಹಾಯ ಮಾಡಿ, ದಯವಿಟ್ಟು ಅದನ್ನು ಒಂದು ಒಳ್ಳೆ ಮಾದರಿಯನ್ನು ಹಾಕ್ಕೊಡಿ ಅನ್ನೋಂತೇಳಿ ನಾವು ಕಚೇರಿಗೆ ಹೋಗಿ ಕೇಳಬೇಕು ಅಂತ ನಾವು ಹೊರಟಿದ್ದಂಥ ಸಂದರ್ಭದಲ್ಲಿ ಪೊಲೀಸ್ನವರು ಅಲ್ಲಿ ವೈಯಾಲಿ ಕಾವಲ್ ಪೊಲೀಸ್ನವರು ನಮ್ಮನ್ನು ಕಸ್ಟಡಿಗೆ ತಗೊಂಡು ನಮಗೆ ಬಂಧನ ಮಾಡಿ ಒಂದು ಇದರಲ್ಲಿ ಇಟ್ಟಿರ್ತಾರೆ. ಅದು ಕೂಡ ನ್ಯಾಯಾಲಯದಲ್ಲಿ ಪ್ರಕರಣ ದಾಖಲಾಗಿ ನ್ಯಾಯಾಲಯದಲ್ಲೂ ಕೂಡ ವಿಚಾರಣೆ ಬಂತು. ಅದು ವಿಚಾರಣೆ ಬಂದಾಗ ಕಳೆದ ಒಂದು ತಿಂಗಳಿಂದೇನೋ ಬಂತು, ಒಂದೂವರೆ ತಿಂಗಳಿಂದ ಅದು ವಿಚಾರಣೆ ಕೂಡ ಬಂದಿತ್ತು. ಆ ವಿಚಾರಣೆ ಸಂದರ್ಭದಲ್ಲಿ ಜಡ್ಜು ನಮಗೆ ಕೇಳ್ತಾರೆ, ಅಲ್ಲಿ ಅವ್ರು ನ್ಯಾಯ ಇವ್ರು ಪೊಲೀಸ್ನವ್ರು ಕೊಟ್ಟಿರೋ ದಾಖಲೆಗಳನ್ನು ಓದಿ ಹೇಳ್ತಾರೆ, ಮಾಡಾಳ್ ವಿರೂಪಾಕ್ಷಪ್ಪನವರು ಭ್ರಷ್ಟಾಚಾರದ ವಿರುದ್ಧ ಇವರು ಹೋರಾಟದ ಇರೋ ಸಂದರ್ಭದಲ್ಲಿ ನಿಮ್ಮನ್ನು ಬಂಧಿಸಿದ್ದಾರೆ, ಅಂದರೆ ಪ್ರತಿಭಟನೆ ಮಾಡುವಾಗ ನಿಮ್ಮನ್ನು ಬಂಧಿಸಿದ್ದಾರೆ ಅಂತ ಕೇಳ್ತಾರೆ. ಹೌದು, ನಾವು ಅವ್ರನ್ನ ಭ್ರಷ್ಟಾಚಾರ ಮಾಡಿದ್ದನ್ನು ಅವ್ರು ಇನ್ನೂ ತ ಕಸ್ಟಡಿ ತೊಗೊಂಡಿಲ್ಲ ಪೊಲೀಸ್ನವರು, ಹಾಗಾಗಿ ಅವ್ರನ್ನ ನಾವು ಬಂಧಿಸಬೇಕು ಅಂತೇಳಿ ಒತ್ತಾಯ ಮಾಡಿ ಪ್ರತಿಭಟನೆ ಮಾಡುವಾಗ ನಮ್ಮನ್ನು ಅರೆಸ್ಟ್ ಮಾಡಿದ್ದಾರೆ ಅಂತೇಳಿ ನಾವು ನ್ಯಾಯಾಲಯದಲ್ಲಿ ಒಪ್ಕೊಳ್ತೀವಿ, ಹೇಳ್ತೀವಿ, ಅದನ್ನು ಆ ಸಂದರ್ಭನ ವಿವರಣೆ ಕೊಡ್ತೀವಿ. ನ್ಯಾಯಾಲಯ ಯಾವುದು ಅವರು ಭ್ರಷ್ಟಾಚಾರ ಮಾಡುವಾಗ ಮಾಡಿದ್ದಕ್ಕಾಗಿ ನಾವು ಮಾಡಿ ನಮ್ಮನ್ನು ಬಂಧಿಸಿದ್ದು ಅಂತೇಳಿ ಒಂದು ದಾಖಲೆ ಆಗಿ ಅಲ್ಲಿ ಅದಕ್ಕೇನು ಪ್ರಕರಣ ನಡೀತಬೇಕಾಗಿತ್ತು, ಅದಕ್ಕೂ ನಮಗೊಂದಷ್ಟು ದಂಡ ಹಾಕಬೇಕಾಗಿತ್ತು. ದಂಡ ಹಾಕಿ ನಮಗೆ ಆ ಪ್ರಕರಣವನ್ನು ಮುಕ್ತಾಯ ಮಾಡ್ತಾರೆ. ಅಂದರೆ ಪೊಲೀಸ್ನವರು ನ್ಯಾಯಾಲಯಕ್ಕೆ ಕೊಟ್ಟಿರೋದ್ರಲ್ಲೂ ಕೂಡ ಸ್ಪಷ್ಟವಾಗಿ ಹೇಳ್ತಾರೆ, ಇವರು ಕೆ ಆರ್ ಎಸ್ ಪಕ್ಷದವರು ಮಾಡಾಳ್ ವಿರೂಪಾಕ್ಷಪ್ಪನವರ ಭ್ರಷ್ಟಾಚಾರವನ್ನು ಪ್ರಶ್ನೆ ಮಾಡಿದ್ದಕ್ಕಾಗಿ ನಾವು ಅರೆಸ್ಟ್ ಮಾಡಿದ್ದೀವಿ, ಮಾಡಿದ್ದನ್ನು ಪ್ರತಿಭಟನೆ ಮಾಡಿದ್ದಕ್ಕಾಗಿ ಅಂತ ಹೇಳ್ತಾರೆ. ಸೊ ಅದು ಒಂದು ಭಾಗ, ಅದು ಅದು ಮುಖ್ಯವಾಗಿರೋ ಭಾಗ ಅಲ್ಲ. ಒಂದು ನಾವು ಅದಕ್ಕೆ ಪ್ರತಿಕ್ರಿಯಿಸಿದ್ದು ಆ ಸಂದರ್ಭದ ಅನ್ನೋದನ್ನು ನೆನಪು ಮಾಡ್ಕೊಳ್ಳೋಕ್ಕೋಸ್ಕರ ನಾನು ಇದನ್ನು ಪ್ರಸ್ತಾಪ ಮಾಡಿದೆ. ಆ ನಂತರದಲ್ಲಿ ಸರ್ಕಾರ ಆವಾಗ ಸರ್ಕಾರ ಬ ಆಗಿನ ಸರ್ಕಾರ ಬಿ ಜೆ ಪಿ ಸರ್ಕಾರ ಏನು ವಿಶ್ವೇಶ್ವರ ಕಾಗೇರಿಯವರು ಅದರ ಸರ್ಕಾರದ ವಿಧಾನಸಭಾ ಅಧ್ಯಕ್ಷರಾಗಿರ್ತಾರೆ. ಹಾಗೆ ಒಂದು ಪ್ರೋಸೆಸ್ನ ಏನು ಲೋಕಾಯುಕ್ತ ದಾಳಿ ಮಾಡಿದಂಥ ಲೋಕಾಯುಕ್ತ ಪೊಲೀಸ್ನವರಿಗೂ ಕೂಡ ನಮ್ಮ ಪಕ್ಷದ ರಾಜ್ಯಾಧ್ಯಕ್ಷರಂತ ನಾವು ಇನ್ನೊಂದು ಪ್ರತಿಭಟನೆ ಕೂಡ ಮಾಡಿರ್ತೀವಿ. ಎಲ್ಲಿ ಒಂದು ಲೋಕಾಯುಕ್ತರ ವಿರುದ್ಧ ಒಂದು ನಮ್ಮ ರಾಜ್ಯಾಧ್ಯಕ್ಷ ಆಗಿರೋ ರವಿ ಕೃಷ್ಣಾರೆಡ್ಡಿಯವರು ಲೋಕಾಯುಕ್ತರು ಇನ್ನೂ ಅವರು ಬಂಧಿಸಿರಲ್ಲ ಕಾರಣ ಕಾರಣ ಕಾರಣಕ್ಕಾಗಿ ಲೋಕ ಇವರು ಏನು ಅವರಿಗೆ ಒಂದು ಬೇಲ್ ಸಿಗುತ್ತೆ, ಅವಾಗ ಇನ್ನು ಬಂಧಿಸಿರಲ್ಲ, ಪೊಲೀಸ್ನವರಿಗೆ ತಲೆ ತಪ್ಪಿಸ್ಕೊಂಡಿರ್ತಾರೆ. ಆಗ ಒಂದು ಅವರಿಗೆ ಕೋರ್ಟಿಗೆ ಹೋಗಿ ಬೇಲಿಗೆ ಅಪ್ಲೈ ಮಾಡ್ತಾರೆ, ಬೇಲ್ ಸಿಕ್ಬಿಡುತ್ತೆ ಇಮಿಡಿಯೇಟಾಗಿ. ಬೇಲ್ ಸಿಕ್ಕಿದ ತಕ್ಷಣ ಅವ್ರು ಇಮಿಡಿಯೇಟಾಗಿ ಹೊರಗಡೆ ಬಂದು ಅವರ ಒಂದು ಬೆಂಬಲಿಗರಿಂದ ಒಂದು ಮೆರವಣಿಗೆ ಮಾಡ್ತಾರೆ. ಆ ಸಂದರ್ಭದಲ್ಲಿ ಅದನ್ನು ನೋಡಿ ನಮ್ಮ ರಾಜ್ಯಾಧ್ಯಕ್ಷರು ಆ ಸಂದರ್ಭದಲ್ಲಿ ಒಂದು ಸ್ಟೇಟ್ಮೆಂಟನ್ನು ಕೊಟ್ಟಿರ್ತಾರೆ, ಇವರು ಇಷ್ಟು ತಲೆ ತಪ್ಪಿಸ್ಕೊಂಡಿದ್ದಾರೆ ಅಂತಾರೆ, ಅವ್ರ ಮನೆಯಲ್ಲೇ ಇದ್ದೀವಿ ಅಂತ ಅವ್ರು ಹೇಳ್ತಾರೆ. ಪೊಲೀಸ್ನವ್ರು ಏನು ಕತೆ ಲೋಕಾಯುಕ್ತ ಪೊಲೀಸ್ನವ್ರು ಕತ್ತೆ ಕಾಯ್ತಿದ್ರ ಅನ್ನುವಂಥ ಖಾರವಾದ ಪ್ರತಿಕ್ರಿಯೆಯನ್ನು ಕೊಡ್ತಾರೆ. ಯಾಕೆಂದರೆ ಅದು ಹಂಗಿರುತ್ತೆ, ಪೊಲೀಸ್ನವ್ರು ಇಡೀ ಎಲ್ಲ ಕಡೆ ಹುಡುಕ್ತಾ ಇದ್ದೀವಿ ಅಂತಾರೆ, ಆದರೆ ನೋಡಿದ್ರೆ ಅವ್ರನ್ನ ಮನೇಲೇ ಇದ್ದೀವಿ ಅಂತಾರೆ. ಅಂದರೆ ಇವ್ರೇನು ಮಾಡ್ತಿದ್ರು ಅನ್ನೋದನ್ನು ಸಾರ್ವಜನಿಕವಾಗಿ ಅವ್ರೇನು ಮಾಡ್ತಿರ್ಲಿಲ್ಲ, ಕೇವಲ ಒಂದು ಹಿಡಿತಾ ಇದೀವಿ ಅಂತ ನಾಟಕ ಆಡೋ ರೀತಿಯಲ್ಲಿ ಮಾಡ್ತಿದ್ರು ಅನ್ನೋದು ಆ ಉದ್ದೇಶವನ್ನು ತೋರಿಸ್ತದು. ಹಾಗಾಗಿ ಆ ಸಂದರ್ಭದಲ್ಲಿ ಪೊಲೀಸ್ನವರ ವರ್ತನೆ ಕೂಡ ಒಂದು ರೀತಿಯಲ್ಲಿ ಅನುಮಾನಕ್ಕೆ ಹುಟ್ಟಿಸೋಂಗೆ ಇರುತ್ತೆ. ಹಾಗಾಗಿ ಆ ಒಂದು ಪ್ರತಿಕ್ರಿಯೆಯನ್ನು ನಮ್ಮ ರಾಜ್ಯಾಧ್ಯಕ್ಷರು ಕೊಡ್ತಾರೆ. ಸೊ ಈ ಮಾತಿನಿಂದಾಗಿ ಲೋಕಾಯುಕ್ತ ಪೊಲೀಸ್ನವ್ರಿಗೂ ಒಂದಷ್ಟು ಏನು ಹಿಂಗೆ ನೇರವಾಗಿ ಮಾತಾಡ್ತಾರೆ ಅಂತೇಳಿ ನನ್ನ ಹತ್ರನೇ ಕೂಡ ಪ್ರಶ್ನೆ ಮಾಡಿದ್ದಾರೆ. ಆವಾಗ ನೀವು ಇಲ್ಲ ಅವರು ಮನೆಯಿಂದ ಹೊರಗೆ ಬರ್ತೀವಿ ಅಂತ ಹೇಳ್ತಾರೆ, ನೀವು ನೋಡಿದ್ರೆ ಎಲ್ಲೆಲ್ಲ ಹುಡುಕ್ತಿದ್ವಿ ಅಂತ ಹೇಳ್ತಾರೆ. ಸೊ ಇದೇನು ಅನುಮಾನ ಹುಟ್ಟಿಸುತ್ತೆ ಲೋಕಾಯುಕ್ತ ಪೊಲೀಸ್ನರ ಪ್ರಾಮಾಣಿಕ ಕರ್ತವ್ಯದ ಬಗ್ಗೆ ಅಂತ ನಾನು ನಾನು ಕೂಡ ಅವರಿಗೆ ಆ ಸಂದರ್ಭದಲ್ಲಿ ಲೋಕಾಯುಕ್ತ ಕಚೇರಿನಲ್ಲಿ ಒಂದಷ್ಟು ಪ್ರಸ್ತಾಪ ಬಂದಾಗ ಏನು ಕೆ ಆರ್ ಎಸ್ನವ್ರು ನೀವು ಈ ರೀತಿ ಎಲ್ಲ ಮಾತಾಡ್ತೀರಾ ಅಂತ ಹೇಳಿದಾಗ ನಾನು ಅವ್ರಿಗೆ ಪ್ರತ್ಯುತ್ತರ ಕೊಟ್ಟಿರ್ತೀನಿ. ಸೊ ನಂಗೆ ಸಾರ್ವಜನಿಕರ ಮುಂದೆ ಲೋಕಾಯುಕ್ತ ನಗೆಪಾಟ್ಲಿಗೀಡಾಗ್ತಾ ಇದೆ ಈ ಪ್ರಕರಣದಲ್ಲಿ ಆಗಿದೆ ಅನ್ನೋದನ್ನು ನಾನು ಅವ್ರ ಅವರ ಪೊಲೀಸ್ ಅಧಿಕಾರಿಗೆ ನಾನು ಮನವರಿಕೆ ಮಾಡಿಕೊಡ್ತೀನಿ. ಆದರೆ ಆ ನಂತರದಲ್ಲಿ ಏನು ಒಂದು ಪ್ರಕರಣ ದಾಖಲಾಗುತ್ತೆ, ಆವಾಗ ಅಲ್ಲಿ ಕೆಲವೊಂದು ಪ್ರೊಸೀಜರ್ಗಳನ್ನು ಫಾಲೋ ಮಾಡಬೇಕಾಗಿರುತ್ತೆ. ಏನು ಅದು ಆದ ಯಾವ ಇಲಾಖೆಯ ಸಂಬಂಧಪಟ್ಟಿದ್ದು ಸಕ್ಷಮ ಪ್ರಾಧಿಕಾರದ ಅನುಮತಿ ತೊಗೊಳ್ಬೇಕಾಗಿದೆ ಸರ್ಕಾರಿ ಸಿಬ್ಬಂದಿ ಆದರೆ, ಅಥವಾ ಶಾಸಕರು ಇದಾದರೆ ವಿಧಾನಸಭಾ ಅಧ್ಯಕ್ಷರು ಅನುಮತಿ ತೊಗೊಳ್ಬೇಕಾಗಿರುತ್ತೆ ಅಂತ ಇರುತ್ತೆ. ಆದರೆ ಟ್ರ್ಯಾಪ್ ಆದಾಗ ಅದು ಯಾವುದಕ್ಕೂ ಅದು ಅಪ್ಲೈ ಆಗೋದಿಲ್ಲ. ಕೇವಲ ದೂರ ಬಂದಾಗ ನಾವು ವಿಚಾರಣೆ ಮಾಡೋದಕ್ಕೆ ಮಾತ್ರ ಅನುಮತಿ ತೊಗೊಳ್ಬೇಕು ಅನ್ನೋಂಥ ಒಂದು ಗೊಂದಲದ ವಾತಾವರಣ ಇರುತ್ತೆ. ಆದರೆ ಇದನ್ನು ಲೋಕಾಯುಕ್ತದ ಲೀಗಲ್ ಸೆಲ್ ಇದನ್ನು ಸ್ಪಷ್ಟಪಡಿಸಲೇ ಅದನ್ನು ಹಾಗೇನೆ ಅವ್ರ ಮೇಲೆ ಎಫ್ ಐ ಆರ್ ದಾಖಲಾಗುತ್ತೆ. ಅದು ಆ ನಂತರದಲ್ಲಿ ಅವರು ಬೇಲ್ ಸ್ಯಾಂಕ್ಷನ್ ಆದಮೇಲೆ ಅದು ವಿಚಾರಣೆಗೆ ನಮ್ಮ ಮೇಲಿನ ಎಫ್ ಐ ಆರ್ ರದ್ದುಪಡಿಸಿ ಅಂತೇಳಿ ಮಾಡಾಳ ವಿರೂಪಾಕ್ಷಪ್ಪ ಅವರು ಕೋರ್ಟಿಗೆ ಹೋಗ್ತಾರೆ. ಆದರೆ ಆವಾಗ ಏನು ಅವರು ಈ ಹಿಂದಿನ ಬಿ ಜೆ ಪಿ ಸರ್ಕಾರದಲ್ಲಿ ಸರ್ಕಾರದ ಅಡ್ವೊಕೇಟ್ ಜನರಲ್ ಆಗಿದ್ದಂಥವ್ರು ಪ್ರಭುದೇವ್ ಓ ಇವರು ಯಾರು ಹೆಸರೇನ ಇದೆ ಅಲ್ಲಿ ಲಿಂಗ ಇದನ್ನೇ ಇದೆ ನೆನಪಾಗ್ತದೆ, ಲಿಂಗದೇವರು ಅಂತಲೇ ಅಲ್ಲಿ ಇದೆ ಇದೆ. ಸೊ ಅವರು ಅಡ್ವೊಕೇಟ್ ಜನರಲ್ ಆಗಿರ್ತಾರೆ. ಆದರೆ ಆ ನಂತರದಲ್ಲಿ ಬದಲಾದ ಸರ್ಕಾರದಲ್ಲಿ ಬದ ಬದಲಾದ ಸರ್ಕಾರದಲ್ಲಿ ಒಂದು ನಿಮಿಷ ನಾನು ಮಾಹಿತಿ ಕೊಡ್ತೀನಿ ಅದ್ರ ಬಗ್ಗೆ. ಒಂದೇ ಒಂದೇ ನಿಮಿಷ ಕ್ಷಮೆ ಕೋರ್ತೀನಿ. ಪ್ರಭುಲಿಂಗ ವಕೀಲ ಪ್ರಭುಲಿಂಗ ನಾವದಗಿಯವರು ಅವತ್ತಿನ ಅಡ್ವೊಕೇಟ್ ಜನರಲ್ ಆಗಿರ್ತಾರೆ. ಆ ಬದಲಾದ ರಾಜಕಾರಣದ ಅಧಿಕಾರ ಬದಲಾವಣೆ ನಂತರದಲ್ಲಿ ಅಡ್ವೊಕೇಟ್ ಜನರಲ್ ಬದಲಾಯಿಸ್ತಾರೆ. ಆದರೆ ವಿರೂಪಾಕ್ಷನವರ ವಕೀಲರಾಗಿ ಈಗ ಅದೇ ಪ್ರಭುದೇವ್ ನಾವಲಂಗಿಯವರು ಹೈಕೋರ್ಟ್ನಲ್ಲಿ ವಾದ ಮಾಡಿ ನಿಯಮಗಳನ್ನು ಪಾಲನೆ ಮಾಡಿಲ್ಲ ಅಂತ ಹೇಳ್ತಾರೆ. ಎಷ್ಟು ವಿಪರ್ಯಾಸ ಇದೆ ನೋಡಿ. ಅವಾಗ ಇದನ್ನು ಸಲ ಸರ್ಕಾರಕ್ಕೆ ಸಲಹೆ ಕೊಡಬೇಕಾಗಿದ್ದಂಥ ವಕೀಲರು ಅಡ್ವೊಕೇಟ್ ಜನರಲ್ಲು. ಆದರೆ ಅದು ಅದಕ್ಕೆ ಅವ್ರಿಗೆ ನೇರವಾಗಿ ಅವ್ರಿಗೆ ಸಂಬಂಧ ಇಲ್ಲದೆ ಇರ್ಬೋದು, ಯಾಕೆಂದರೆ ಲೋಕಾಯುಕ್ತ ವಕೀಲರು ಅದನ್ನು ಮಾಡಬೇಕಾಗಿತ್ತು. ಆದರೆ ಇವರು ಓವರಾಲ್ ಅಡ್ವೊಕೇಟ್ ಜನರಲ್ ಆಗಿರೋದ್ರಿಂದ ಸರ್ಕಾರಕ್ಕೆ ಸಲಹೆ ಕೊಡೋದ್ರಲ್ಲಿ ಏನು ತಪ್ಪಿರಲಿಲ್ಲ, ಕೊಡ್ಬೋದಿತ್ತು. ಆದರೆ ಈಗ ಎದುರಾಳಿ ಪಾರ್ಟಿಗೆ ಇವರು ಅದು ಇದಾಗಿರೋದು ವಕೀಲರಾಗಿ ಅದನ್ನು ಲೂಫೋಸ್ಗಳನ್ನು ಅಂದರೆ ಅಲ್ಲಿ ಏನು ನಿಯಮಗಳನ್ನ ಪಾಲನೆ ಮಾಡಿಲ್ಲ, ಹಾಗಾಗಿ ಈ ಪ್ರಕರಣ ವಜಾ ಮಾಡಬೇಕು ಅಂತೇಳಿ ವಾದ ಮನ್ನಣೆ ಮಾಡ್ತಾರೆ. ಅದನ್ನ ಅವರ ವಾದವನ್ನು ಪುರಸ್ಕರಿಸಿ ನ್ಯಾಯಾಲಯ ಹೌದು ಯಾವುದನ್ನು ಗುರುತರವಾದ ಸಾಕ್ಷಿಗಳನ್ನಿಲ್ಲ, ಆಮೇಲೆ ಆ ದುಡ್ಡು ಇವ್ರದೇ ಅನ್ನೋದಕ್ಕೆ ಬೇಕಾದಂಥ ಸಾಕ್ಷಿಗಳನ್ನು ಕೊಟ್ಟಿಲ್ಲ, ವಿಧಾನಸಭಾಧ್ಯಕ್ಷರ ಅನುಮತಿ ತಗೊಂಡಿಲ್ಲ, ಸೆವೆಂಟೀನ್ ಎ ಅದನ್ನು ಪಾಲನೆ ಮಾಡಿಲ್ಲ ಅನ್ನೋ ಇದರಲ್ಲಿ ಆ ಪ್ರಕರಣವನ್ನು ಮುಕ್ತಾಯ ಮಾಡಿದೆ. ಆದರೆ ನಾನು ಈ ಸಂದರ್ಭದಲ್ಲಿ ನಾನು ಯಾವಾಗಲೂ ಒಂದು ಮಾತು ಹೇಳ್ತಿರ್ತೀನಿ, ಈ ಭ್ರಷ್ಟಾಚಾರವನ್ನು ಸಂಪೂರ್ಣ ನಿಲ್ಲಿಸಬೇಕು ಅಂತಂದರೆ ಇಬ್ಬರು ವ್ಯಕ್ತಿಗಳು, ಇಬ್ಬರು ಪ್ರೊಫೆಷನಲ್ಸು, ಅವರು ಪ್ರಾಮಾಣಿಕವಾಗಿ ನಡ್ಕೊಂಡ್ರೆ ಇಡೀ ವ್ಯವಸ್ಥೆಯ ಭ್ರಷ್ಟಾಚಾರವನ್ನು ಕನಿಷ್ಠ ತೊಂಬತ್ತು ಪರ್ಸೆಂಟ್ ಆದರೂ ಅದನ್ನು ನಿಲ್ಲಿಸ್ಬೋದು ಅನ್ನೋ ಅಂತ ನಾನು ಹೇಳ್ತಾಯಿದ್ದೆ. ಯಾರೋ ಇಬ್ಬರು ಅಂದರೆ ಒಂದು ಸರ್ಕಾರಿ ಲೆಕ್ಕಾಧೀಕ್ಷಕರು, ಆಡಿಟರು, ಗೌರ್ಮೆಂಟ್ ಆಡಿಟರು, ಹಾಗೆ ಸರ್ಕಾರಿ ವಕೀಲರು. ಇವರು ಸರ್ಕಾರದ ಪರವಾಗಿ ನ್ಯಾಯಾಲಯದಲ್ಲಿ ವಾದ ಮಾಡ್ತಿರ್ತಾರೆ, ಸಾಕ್ಷಿಗಳನ್ನು ಕೊಡುವಂಥದ್ದು. ಸೊ ಇವರಿಬ್ಬರು ಪ್ರಾಮಾಣಿಕವಾಗಿ ಕೆಲಸ ಮಾಡಿದ್ರೆ ಯಾವುದೇ ಭ್ರಷ್ಟಾಚಾರವನ್ನು ತಡಿಬೋದು, ನಿಲ್ಲಿಸ್ಬೋದು ಅನ್ನುವಂಥದ್ದು ನಾನು ಹೇಳ್ತಿರ್ತೀನಿ. ಸೊ ಇಲ್ಲಿ ಇದು ಆಡಿಟರ್ ಬರೋದಿಲ್ಲ ಇಲ್ಲಿ, ಆದರೆ ಸರ್ಕಾರಿ ವಕೀಲರು ಅವರ ಎದುರಾಳಿಗಳ ವಾದವನ್ನು ಇವರ ವಾದದ ಮೂಲಕ ಅದನ್ನು ಇಲ್ಲ ಈ ಯಾವ್ಯಾವ ರೀತಿ ವಾದ ಮಾಡ್ಬೋದು ಅದನ್ನು ಅವರು ವಜಾ ಆಗದೆ ಇರೋರಂಗೆ ವಾದ ಮಾಡಿ ಅದನ್ನು ಗೆಲ್ಲಿಸ್ಬೋದಿತ್ತು. ಅಥವಾ ಅದಕ್ಕೊಂದಷ್ಟು ಸಮಯ ತೊಗೊಂಡು ನಿಯಮಗಳನ್ನ ಪಾಲನೆ ಮಾಡಿದ್ದೀವಿ ಮಾಡ್ತೀವಿ ಅಂತ ಒಂದು ತೊಗೊಂಡು ಅದಕ್ಕೇನೋ ಒಂದು ಅಪಾಲಜಿ ಕೇಳ್ಬೋದಾ, ಇನ್ನೊಂದೇನೋ ಮಾಡಿ ಮಾಡ್ಬೋದಿತ್ತು ಅದನ್ನು. ಸೊ ಅದನ್ನು ಮಾಡಲಿಲ್ಲ ಅವರು. ಹಾಗಾಗಿ ಒಂದು ರೀತಿಯಲ್ಲಿ ಮಾಡಾಳು ವಿರೂಪಾಕ್ಷಪ್ಪನವರಿಗೆ ಒಂದಷ್ಟು ಈಗ ನಿರಾಳ ಆಗಿದೆ ಆ ವಜಾ ಆಗಿರೋದ್ರಿಂದ. ಆದರೆ ಇದರಿಂದ ಸಂದೇಶ ಏನು ಹೋಗ್ತಾ ಇದೆ ಅಂತಂತಂದರೆ ಸಮಾಜಕ್ಕೆ, ನಾವು ಎಂತೆಂಥ ಭ್ರಷ್ಟಾಚಾರವನ್ನು ಮಾಡಿ ಕೂಡ ಅಂಥವ್ರನ್ನ ನಾವು ಭ್ರಷ್ಟಾಚಾರವನ್ನು ಸಹಿಸ್ಕೊಳ್ಬೇಕಾಗಿದೆಯಲ್ಲ. ಅವ್ರು ಸಿಕ್ಕಿರೋ ದುಡ್ಡು ಕೋಟ್ಯಾಂತರ ರೂಪಾಯಿ ಸಿಕ್ಕಿದೆ ಅಂತ ಹೇಳ್ತಾರೆ, ಅದು ಅಲ್ಲಿ ಸಾಕ್ಷಿಯಾಗಿದ್ದಾವೆ, ಅದಕ್ಕೆ ಬೇರೆ ಬೇರೆ ಕಾರಣಗಳನ್ನು ಕೊಡ್ತಾರೆ. ಆದರೆ ಅಧಿಕಾರಿಗಳು ಮಾಡಿರೋ ಒಂದು ಸಣ್ಣ ಸಣ್ಣ ತಪ್ಪುಗಳಿಗೆ, ಅಂದರೆ ತನಿಖೆ ಸಂದರ್ಭದಲ್ಲಿ ಅನುಸರಿಸಬೇಕಾದ ನಿಯಮಗಳನ್ನು ಮತ್ತು ಸಾಕ್ಷಿಗಳನ್ನು ಸಂಗ್ರಹಿಸಿ ನ್ಯಾಯಾಲಯಕ್ಕೆ ಕೊಡಬೇಕಾಗಿರುವಂಥದ್ದು, ಅಂದರೆ ಅದು ತನಿಖೆಯ ಭಾಗ. ಹಾಗಾಗಿ ಇವೆಲ್ಲವರು ಇವರು ಪ್ರಾಮಾಣಿಕವಾಗಿ ಕೆಲಸ ಮಾಡದಿರೋ ಕಾರಣಕ್ಕಾಗಿ ಭ್ರಷ್ಟಾಚಾರಿಗಳಿಗೆ ಶಿಕ್ಷೆ ಆಗ್ತಾ ಇಲ್ಲ. ನ್ಯಾಯಾಲಯದಲ್ಲಿ ಅವರು ಸುಲಭವಾಗಿ ಅವರು ಹೊರಗಡೆ ಬರ್ತಾ ಇದ್ದಾರೆ, ದೋಷಮುಕ್ತರಾಗಿ ಬರ್ತಾ ಇದ್ದಾರೆ ಅನ್ನೋಂಥ ಸಂದೇಶ ಇಡೀ ಸಮಾಜಕ್ಕೆ ಒಂದು ರೀತಿಯಲ್ಲಿ ಆಘಾತಕಾರಿಯಾಗಿರುವಂಥದ್ದು. ಜನ ಒಂದು ರೀತಿಯಲ್ಲಿ ಭ್ರಮನಿರಸನ ಆಗುವಂಥದ್ದು. ಇಂದು ಒಂದು ಆಡಳಿತ ವ್ಯವಸ್ಥೆ ಬಗ್ಗೆ ಆಗಿರ್ಬೋದು, ಯಾವುದು ಭ್ರಷ್ಟಾಚಾರದ ಹೋರಾಟ ಮಾಡುವಂಥ ಆ ಸಂಸ್ಥೆಗಳು, ಕ್ರಮ ತೊಗೊಳ್ಬೇಕಾದ ಸಂಸ್ಥೆಗಳ ವಿರುದ್ಧ ಆಗಿರ್ಬೋದು, ಸರ್ಕಾರದ ಬಗ್ಗೆ ಆಗಿರ್ಬೋದು, ನ್ಯಾಯಾಲಯದ ಬಗ್ಗೆ ಆಗು ನ್ಯಾಯಾಲಯದ ಬಗ್ಗೆನೂ ಒಂದು ರೀತಿಯಲ್ಲಿ ಭ್ರಮ ನಿರಸನ ಆಗುವಂಥ ತೀರ್ಪುಗಳು ಇದು ಬರುವಂಥ ಇದಾಗಿರುವಂಥದ್ದು. ಯಾಕೆಂದರೆ ಇಲ್ಲಿ ಸರಿಯಾದ ರೀತಿಯಲ್ಲಿ ಸರ್ಕಾರಿ ವಕೀಲರು ವಾದನೆ ಮನ್ನಣೆ ಮಾಡಿದ್ರೆ ಇದಾಗ್ತಿರ್ಲಿಲ್ಲ. ಹಾಗೆ ಸರ್ಕಾರದ ಏನು ಲೋಕಾಯುಕ್ತ ತನಿಖಾಧಿಕಾರಿಗಳು, ಲೋಕಾಯುಕ್ತದ ಏನು ಕಾನೂನು ಅಧಿಕಾರಿಗಳು ಇದಕ್ಕೆ ಬೇಕಾದಂಥ ಆ ಸಂದರ್ಭದಲ್ಲಿ ತೊಗೊಳ್ಬೇಕಾಗಿರೋಂಥ ಎಚ್ಚರಿಕೆಗಳನ್ನು, ನಿಯಮಗಳನ್ನು ಪಾಲನೆ ಮಾಡೋದ್ರಲ್ಲಿ ಮಾಡಿದ್ರ ಪರಿಣಾಮವಾಗಿ ಭ್ರಷ್ಟ ಭ್ರಷ್ಟ ಸುಲಭವಾಗಿ ಕಾನೂನಿನ ಕುಣಿಕೆಯಿಂದ ಬಚಾವಾಗ್ತಾ ಇದ್ದಾರೆ. ಇದು ಒಂದು ರೀತಿಯಲ್ಲಿ ದೊಡ್ಡ ದೊಡ್ಡ ಕಳ್ಳತನ ಮಾಡಿದ್ರೆ ನಾವು ಸಿಗಾಕೊಳ್ಳೋಕ್ಕೆ ಸುಲಭ ಆಗುತ್ತೆ, ಅಲ್ಲಿ ಒಳ್ಳೆ ಲಾಯರ್ ಇಟ್ಕೊಂಬಿಟ್ರೆ ಸಾಕು, ನಾವು ನಾವು ಈ ಎಂಥ ಭ್ರಷ್ಟಾಚಾರ ಮಾಡಿದ್ರು ಕೂಡ ನಾವು ಹೊರಗೆ ಬರ್ಬೋದು ಅನ್ನುವಂಥ ಸಂದೇಶ ಈ ಒಂದು ಪ್ರಕರಣದಿಂದ ಬಂದಿದೆ. ಆದರೆ ನಿಜಕ್ಕೂ ಈ ಇದೇ ಮೊದಲೇನಲ್ಲ ಈ ಥರ ಪ್ರಕರಣ ಆಗಿರುವಂಥದ್ದು. ಹಿಂದೆ ಯಡಿಯೂರಪ್ಪನವ್ರ ವಿರುದ್ಧನೂ ಇದೇ ಇಂಥದ್ದೇ ಪ್ರಕರಣದಿಂದ ವಜಾ ಆಗಿದೆ. ಹಾಗೆ ಡಿ ಕೆ ಶಿವಕುಮಾರ್ ಆಗಿರ್ಬೋದು, ಕಟ್ಟ ಸುಬ್ರಹ್ಮಣ್ಯ ನಾಯ್ಡು ಆಗಿರ್ಬೋದು, ಜನಾರ್ದನ್ ರೆಡ್ಡಿ ಆಗಿರ್ಬೋದು, ಇವರೆಲ್ಲರ ಈಗ ಪ್ರಕರಣಗಳು ನ್ಯಾಯಾಲಯದಲ್ಲಿ ಕೇವಲ ನಿಯಮಗಳನ್ನು ಪಾಲನೆ ಮಾಡಿಲ್ಲ ಅನ್ನುವಂಥ ಕಾರಣಕ್ಕಾಗಿಯೇ ಇವು ವಜಾ ವಜಾ ಆಗಿದ್ದಾವೆ. ಆದರೆ ಮೊನ್ನೆ ಒಂದು ಪ್ರಕರಣ ನಾವು ಒಂದು ಎರಡು ಮೂರು ವರ್ಷದ ಹಿಂದೆ ತಮಿಳುನಾಡಿನ ಒಂದು ಪ್ರಕರಣ ನಾವು ನನ್ನ ಗಮನಕ್ಕೆ ಬಂದಿತ್ತು, ಬೇರೆಯವ್ರಿಗೂ ನೋಡಿರ್ತೀರ ಅದನ್ನು. ಏನೋ ಒಂದು ಬ ಆಗಿನ ಎ ಡಿ ಎಂ ಕೆಯ ಶಾಸಕ ಒಂದು ಅಕ್ರಮ ಆಸ್ತಿ ಮಾಡಿದ್ದಾನೆ ಅಂತೇಳಿ ಒಂದು ಕೆಳಹಂತದ ನ್ಯಾಯಾಲಯ ಆತನನ್ನು ದೋಷಮುಕ್ತ ಮಾಡಿರುತ್ತೆ. ಆಗ ಆ ಸಂಸ್ಥೆ ಹೈಕೋರ್ಟಿಗೆ ಬರುತ್ತೆ, ಮದ್ರಾಸ್ ಹೈಕೋರ್ಟು, ಚೆನ್ನೈ ಹೈಕೋರ್ಟಲ್ಲಿ ಬಂದಾಗ ಅದು ನಿನ್ನೆ ಅಲ್ಲ ಮೊನ್ನೆ ಕೇವಲ ಎರಡು ವರ್ಷದ ಹಿಂದೆ ಆತನ ಸಾಕ್ಷ್ಯಗಳನ್ನು ಸಂಗ್ರಹ ಮಾಡಿ ಅದನ್ನು ಅಂದರೆ ಸಂಸ್ಥೆ ಎಲ್ಲವನ್ನು ಪೂರ್ವಕವಾಗಿ ದಾಖಲೆ ಕೊಟ್ಟಾದ್ಮೇಲೆ ಆತ ಅಕ್ರಮ ಆಸ್ತಿ ಸಂಪಾದನೆ ಮಾಡಿರೋದು ನಿಜ ಅಂತ ಪೂರ್ವವಾಗಿ ಅದು ಸಾಬೀತಾಗಿ ಅವನು ಶಿಕ್ಷೆಗೆ ಒಳಪಡಿಸುತ್ತೆ. ಇವತ್ತು ಏನು ಇಪ್ಪತ್ತೊಂದನೇ ತಾರೀಕು ಡಿಸೆಂಬರ್ಗೆ ಇವತ್ತು ಶಿಕ್ಷೆಯನ್ನು ಘೋಷಣೆ ಮಾಡ್ತೀವಿ ಅಂತ ಹೇಳಿದೆ ಇದು. ಸೊ ಅಂದರೆ ಒಂದು ಪ್ರಕರಣ ಆ ರೀತಿಯಾಗಿ ಅಂದರೆ ಅಲ್ಲಿನ ನ್ಯಾಯಾಲಯ ಇದು ಸಾಕ್ಷಿಗಳ ಕೊರತೆ, ನಿಯಮಗಳನ್ನು ಪಾಲನೆ ಮಾಡಿಲ್ಲ ಅಂತೇಳಿ ಅಲ್ಲಿ ವಜಾ ಮಾಡುತ್ತೆ, ಅವರು ಅಪೀಲ್ ಹೋಗ್ತಾರೆ, ಅಪೀಲಲ್ಲಿ ಅದು ರುಜುವಾತಾಗುತ್ತೆ. ಆದರೆ ಇದೇ ಯಡಿಯೂರಪ್ಪನವ್ರ ಕೇಸಲ್ಲಾಗಿರ್ಬೋದು, ಜ ಕಟ್ಟ ಸುಬ್ರಹ್ಮಣ್ಯ ನಾಯ್ಡು ಆಗಿರ್ಬೋದು, ಜನಾರ್ದನ್ ರೆಡ್ಡಿ ಆಗಿರ್ಬೋದು, ಬೇರೆ ಬೇರೆ ಪ್ರಕರಣಗಳಲ್ಲಿ ಇಲ್ಲಿ ಇಲ್ಲಿರೋ ನ್ಯಾಯಾಲಯಗಳು ಅಥವಾ ಇಲ್ಲಿರೋ ಸಂಸ್ಥೆಗಳು ಅದನ್ನು ಅಪೀಲ್ ಹೋಗಿ ಅದನ್ನು ಮತ್ತೊಮ್ಮೆ ಅದನ್ನು ಅವರನ್ನು ಅಪರಾಧದ ಕಾನೂನಿನ ಕುಣಿಕೆಯಲ್ಲಿ ಶಿಕ್ಷಿಸುವಂಥ ಪ್ರಯತ್ನಗಳು ಮಾಡದೇ ಇರೋದು ಇವತ್ತು ಅಧಿಕಾರಶಾಹಿ ಇವರೆಲ್ಲರ ಜೊತೆಗೆ ರಾಜಕಾರಣದಲ್ಲಿ ಹೊಂದಾಣಿಕೆ ಆಗಿದೆ, ಶಾಮೀಲಾಗಿದೆ ಅನ್ನೋದಕ್ಕೆ ಒಂದು ಪ್ರ ಪ್ರಕರಣಗಳು ನಮ್ಮ ಮುಂದೆ ಕಣ್ಮುಂದೆ ನಿಲ್ಲಿ ಒಂದು ರೀತಿ ಆಡಳಿತ ವ್ಯವಸ್ಥೆ ಬಗ್ಗೆ ಆಕ್ರೋಶ ಆಗ್ತಾ ಇದೆ. ಕೇವಲ ಇಷ್ಟು ಮಾತ್ರ ಅಲ್ಲ, ನಾವು ಒಂದು ಸೋಷಿಯಲ್ ಮೀಡಿಯಾದಲ್ಲಿ ಒಂದು ಪ್ರಕರಣ ನೋಡಿದ್ವಿ. ಯಾವುದೋ ಪಾಟ್ನಾ ಹೈಕೋರ್ಟ್ದು, ಬಿಹಾರದ್ದು ಪಾಟ್ನಾ ಹೈಕೋರ್ಟಲ್ಲಿ ಒಂದು ಅದೇ ಸ್ಟೇಷನ್ನೇ, ಪೊಲೀಸ್ ಸ್ಟೇಷನಲ್ಲಿ ಒಬ್ಬ ಸುಳ್ಳು ಪ್ರಕರಣ ದಾಖಲು ಮಾಡಿರ್ತಾನೆ. ಆ ಪ್ರಕರಣ ಅದು ಕೂಡ ಹೈಕೋರ್ಟ್ ಸ್ಕ್ವಾಶಿಗೆ ಬಂದಿರುತ್ತಲ್ಲಿ. ಅವಾಗ ನ್ಯಾಯಾಲಯದಲ್ಲಿ ಅದು ಪ್ರೂವ್ ಆಗುತ್ತೆ, ಅದು ಗೊತ್ತಾಗುತ್ತೆ ಅದು ಸುಳ್ಳು ಪ್ರಕರಣ ಆಗಿದೆ ಅಂತೇಳಿ. ಆದರೆ ಆ ನ್ಯಾಯಾಲಯ ಆ ಎಸ್ ಪಿನ ಅಲ್ಲಿ ಕರೆಸಿ ಕೇಳುತ್ತೆ, ಈ ಸುಳ್ಳು ಪ್ರಕರಣ ಆಗಿರೋದು ಕಾಣಿಸ್ತಾ ಇದೆ, ತನ್ನ ಅಧಿಕಾರವನ್ನು ಆತ ದುರುಪಯೋಗ ಮಾಡ್ಕೊಂಡಿದ್ದಾನೆ, ಈ ಸುಳ್ಳು ಪ್ರಕರಣ ದಾಖಲೆ ಮಾಡಿರೋ ಆ ಅಧಿಕಾರ ಮೇಲೆ ಏನು ಕ್ರಮ ತಗೊಳ್ತೀರಾ ಅಂತ ಅಪ್ಡೇಟ್ ಕೊಡಿ ಅಂತ ಕೇಳುತ್ತೆ. ಅವಾಗ ಅವರು ಸಮಯ ತಗೊಂಡು ಅದಕ್ಕೆ ನೀವು ಕೊಟ್ಟರೆ ನಾವು ಇದು ಮಾಡ್ಬೇಕಿಲ್ಲ ಅಂದರೆ ವ್ಯವಸ್ಥೆಯನ್ನು ಸಂಪೂರ್ಣ ನಾಶ ಮಾಡ್ದಂಗೆ ಆಗುತ್ತೆ, ತನ್ನ ಹುದ್ದೆಯನ್ನು ದುರುಪಯೋಗ ಮಾಡ್ಕೊಳ್ತೀರೋ ಅಧಿಕಾರಿ ಅನ್ನೋದನ್ನು ಹೇಳಿದ ಮೇಲೆ ಆ ನ್ಯಾಯಾಲಯ ಕೊಟ್ಟು ಆತನ ಬಗ್ಗೆ ಏನು ಕ್ರಮ ತೊಗೊಂಡಿದ್ದು ಕೊಡ್ತೀವಿ ಅಂತ ತೊಗೊಳ್ತಾರೆ. ಅಂದರೆ ಈ ಪ್ರಕರಣ ಹೇಗೆ ತೋರಿಸುತ್ತೆ ಅಂದರೆ ನ್ಯಾಯಾಲಯ ನ್ಯಾಯಾಲಯ ಕೂಡ ಕೆಲವೊಂದು ಸಂದರ್ಭದಲ್ಲಿ ಅಲ್ಲಿ ಏನು ತಪ್ಪುಗಳು ಕಂಡು ಬರ್ತವೆ, ತನಿಖಾಧಿಕಾರಿಯ ತಪ್ಪುಗಳಾಗಿರ್ಬೋದು, ಅದನ್ನು ಲೀಗಲ್ ಸೆಲ್ನವರು ಅದಕ್ಕೆ ಬೇಕಾಗಿರುವಂಥ ಸ್ಟೆಪ್ಸ್ಗಳು ತೊಗೊಳ್ಬೇಕು. ವಾದ ಮಂಡನೆ ಸಂದರ್ಭದಲ್ಲಿ ಏನು ಅನುಸರಿಸಬೇಕಾದ ಆ ಲೂಫಸ್ಗಳನ್ನು ಆಗಿರ್ಬೋದು ಅಥವಾ ಬೇರೆ ಬೇರೆ ಮುಂಜಾಗ್ರತೆ ತೊಗೊಳ್ಬೇಕಾಗಿರುವಂಥ ಲೋಫ್ಗಳನ್ನು, ಕಾನೂನಿನ ಸಣ್ಣ ಪುಟ್ಟ ತಪ್ಪುಗಳನ್ನು ಅಥವಾ ಹೆಜ್ಜೆಗಳನ್ನು ಅದನ್ನು ದೊಡ್ಡದು ಮಾಡಿ ಅವರು ಭ್ರಷ್ಟಾಚಾರದಿಂದ ಹೊರಬರೋದಕ್ಕೆ ಕಾರಣ ಆಗದಲೆ ಅದರ ಹೊಣೆಗಾರನ್ನ ಆ ಯಾರು ತಪ್ಪು ಮಾಡಿರ್ತಾರೋ ಅಧಿಕಾರದ ಮೇಲೆ ಹಾಕಿ ಅವ್ರ ಮೇಲೆ ಕ್ರಮ ಆಗಿ ಅವ್ರದ್ದು ಪ್ರಕರಣವನ್ನು ಮುಕ್ತಾಯ ಮಾಡಬೇಕು, ಶಿಕ್ಷೆಗೆ ಗುರಿಪಡಿಸಬೇಕು. ಅಂದರೆ ಇಲ್ಲಿ ಅಪರಾಧ ಕೃತ್ಯ ಆಗಿರೋದು, ಭ್ರಷ್ಟಾಚಾರ ನಡೆದಿರೋದು ಸತ್ಯ ಅಂತ ಆಗುತ್ತೆ, ಅಂದರೆ ಸುಳ್ಳಲ್ಲ ಅದು. ಆದರೆ ಅದಕ್ಕೆ ಅನುಸರಿಸಬೇಕಾದ ಕ್ರಮಗಳು ಸರಿ ಇಲ್ಲದ ಕಾರಣಕ್ಕಾಗಿ, ಅನುಸರಿಸದಿಲ್ಲ ಕಾರಣಕ್ಕಾಗಿ ಬಿಡುಗಡೆ ಅನ್ನುವಂಥದ್ದು ಆಗ್ತಾ ಇರೋದ್ರಿಂದ ಯಾರು ಅಧಿಕಾರಿ ಅದರ ಕ್ರಮಗಳನ್ನು ಅನುಸರಿಸ್ತಾ ಇಲ್ಲ ಅವರಿಗೆ ಶಿಕ್ಷೆ ಆಗಬೇಕಾಗಿದೆ, ಅವರು ಕರ್ತವ್ಯ ಲೋಪ ಆಗಬೇಕಾಗಿರುವಂಥದ್ದು. ಈ ಪ್ರಕರಣದಲ್ಲಿ ಏನು ಲೋಕಾಯುಕ್ತ ಪೊಲೀಸ್ನವರು ಮತ್ತು ಲೋಕಾಯುಕ್ತ ಕಾನೂನು ಅಧಿಕಾರಿಗಳು ಇಲ್ಲಿ ಕರ್ತವ್ಯ ಲೋಪ ಮಾಡಿರೋದು, ಅವರಿಗೆ ನ್ಯಾಯಾಲಯ ನಿರ್ದೇಶನ ಕೊಡಬೇಕು. ಇವರಿಗೆ ನೀವೇನು ಈ ಅಧಿಕಾರಿಗಳು ಕರ್ತವ್ಯ ಲೋಪ ಮಾಡಿದ್ದಾರೆ, ಎಫ್ ಐ ಆರ್ ಹಾಕೋ ಸಂದರ್ಭದಲ್ಲಿ ಏನು ಎಚ್ಚರಿಕೆ ತೊಗೊಳ್ಬೇಕಾಗಿತ್ತು, ಏನು ನಿಯಮಗಳನ್ನು ಅನುಸರಿಸಬೇಕಿತ್ತು, ಅದನ್ನು ಅನುಸರಿಸದ ಇಲ್ಲದ ಕಾರಣಕ್ಕಾಗಿ ಆರೋಪಿಗೆಯನ್ನು ನಾವು ಬಿಡುಗಡೆ ಕೊಡುವಂಥ ಸಂದರ್ಭ ಇಲ್ಲಿ ನ್ಯಾಯಾಲಯದಲ್ಲಿ ಬರುತ್ತೆ. ಹಾಗಾಗಿ ಯಾರು ಈ ಅಧಿಕಾರಿಗಳು ಕರ್ತವ್ಯ ಲೋಪ ಮಾಡಿದ್ದಾರೆ ಅವ್ರ ಮೇಲೆ ಕ್ರಮ ತಗೊಳ್ಬೇಕು ಅನ್ನೋಂಥದ್ದು ಕೂಡ ನ್ಯಾಯಾಲಯ ಇದನ್ನು ಗಮನಿಸಿ ಅದನ್ನು ಕೊಡಬೇಕು. ಸೊ ಅಂತಹ ಸಂದರ್ಭದಲ್ಲಿ ಮಾತ್ರ ನ್ಯಾಯಾಲಯದ ಬಗ್ಗೆ ಮತ್ತು ಬೇರೆ ಬೇರೆ ಆಡಳಿತ ವ್ಯವಸ್ಥೆಯ ಬಗ್ಗೆ ಸಾರ್ವಜನಿಕರಲ್ಲಿ ಒಂದು ವಿಶ್ವಾಸ ಮೂಡಿ ಒಂದು ರೀತಿಯಲ್ಲಿ ಮುಂದಿನ ದಿನಗಳಲ್ಲಿ ಇದರ ತಪ್ಪು ಮಾಡುವಂಥ ಅಧಿಕಾರಿ ಮೇಲೂ ಕ್ರಮ ಆಗುತ್ತೆ. ಆ ಮೂಲಕ ಒಂದಷ್ಟು ನ್ಯಾಯಗಳನ್ನು ಗೆಲ್ಲಬಹುದು, ಭ್ರಷ್ಟಾಚಾರಿಗೆ ಶಿಕ್ಷೆ ಆಗುತ್ತೆ ಅಂತ ಸಂದೇಶ ಈ ನ್ಯಾಯಾಲಯದ ವರ್ತನೆಗಳಿಂದ ಹಾಗೂ ಅಧಿಕಾರಿಗಳ ದುರ್ವರ್ತನೆಗಳಿಂದ, ಅಂದರೆ ಅಧಿಕಾರಿಗಳನ್ನ ಬಚಾವ್ ಮಾಡಿ ಮಾಡುವಂಥ ಇದು ಅಪರಾಧಿಗಳನ್ನು ಬಚಾವ್ ಮಾಡುವಂಥ ಇವರ ವರ್ತನೆಗಳ ಶಾಮೀಲಾತಿಗಳು ಅಂದ ಅವ್ರಿಗೂ ಶಿಕ್ಷೆ ಆಗುತ್ತೆ ಅನ್ನೋಂಥ ಸಂದೇಶ ಹೋಗಬೇಕಾಗಿತ್ತು, ಅದು ಹೋಗ್ತಾ ಇಲ್ಲ. ಸೊ ಇವೆಲ್ಲ ಪ್ರಕರಣದಿಂದ ಮುಂದಿನ ದಿನಗಳಲ್ಲಾದ್ರೂ ನಾವು ಇದನ್ನು ಇದರ ಮರು ತನಿಖೆಗೆ ಆದೇಶ ಏನು ತಮಿಳುನಾಡು ನಾನು ಉಲ್ಲೇಖ ಮಾಡಿದೆ, ಅದೇ ರೀತಿಯಾಗಿ ಇವರು ಮತ್ತೆ ಅಪೀಲ್ ಹೋಗ್ಬಿಟ್ಟು ಅದಕ್ಕೆ ಬೇಕಾಗಿರೋಂಥ ಸಂದರ್ಭಗಳನ್ನು, ಸಾಕ್ಷಿಗಳನ್ನು ಎಲ್ಲವನ್ನು ಸಂಗ್ರಹಿಸಬೇಕು. ಮತ್ತು ಯಾವ ನಿಯಮ ಅಧಿಕಾರಿಗಳು ಈ ನಿಯಮಗಳನ್ನು ಉಲ್ಲಂಘನೆ ಮಾಡಿದ್ದಾರೆ, ಅದು ಕರ್ತವ್ಯ ಲೋಪಗಳನ್ನು ಮಾಡಿದ್ದಾರೆ, ಅವ್ರ ಮೇಲೂ ಕೂಡ ಕ್ರಮ ತಗೊಳ್ಬೇಕು ಅಂತ ನಾನು ಈ ಮೂಲಕ ನಾನು ಹೇಳ್ತೀನಿ. ಹಾಗೆ ಮತ್ತೊಂದು ಪ್ರಕರಣ, ನಾವು ಹಿಂದೆ ಪೊಲೀಸ್ ಇಲಾಖೆಯಲ್ಲಿ ತುಂಬ ಪೊಲೀಸ್ ಅಂದರೆ ಹೇಗಿರಬೇಕು ಅನ್ನೋದಕ್ಕೆ ಮಾದರಿ ಆಗಿರೋದಂತೂ ಮಧುಕರ್ ಶೆಟ್ಟಿ ಅವರು. ಅವರು ಲೋಕಾಯುಕ್ತದಲ್ಲಿ ಕೆಲಸ ಮಾಡಿರ್ತಾರೆ. ಅವರೇ ಇವರನ್ನೆಲ್ಲ ನ್ಯಾಯಾಲಯ ತನಕ ಹಿಡಿದಿರೋದು. ಯಾರಿಗೆ ಕಟ್ಟ ಸುಬ್ರಹ್ಮಣ್ಯ ನಾಯ್ಡು ಅವರಿಗೆಲ್ಲರಿಗೂ ಸಂಪಂಗಿಯನ್ನು ಶಾಸಕರನ್ನ ಎಲ್ಲ ಅರೆಸ್ಟ್ ಮಾಡಿ ನ್ಯಾಯಾಲಯದಲ್ಲಿ ಒಂದು ಲೋಕಾಯುಕ್ತದ ಘನತೆಯನ್ನು ಹೆಚ್ಚಿಸೋದ್ರಲ್ಲಿ ಅವರು ಲೋಕಾಯುಕ್ತ ಅಧಿಕಾರಿಯಾದಾಗ ಮಾಡಿದಂಥದ್ದು. ಆಗ ಅದು ಅದಾದಮೇಲೆ ಒಂದು ಪೇಪರ್ ಸ್ಟೇಟ್ಮೆಂಟಲ್ಲಿ ನಾವು ನೋಡಿದ್ವಿ, ಅದು ಅವರು ಭ್ರಷ್ಟಾಚಾರಕ್ಕೆ ವಿರುದ್ಧವಾಗಿರುವಂಥ ಹೋರಾಟ ಮಾಡುವಂಥ ಸಂಸ್ಥೆ ಲೋಕಾಯುಕ್ತ ಸಂಸ್ಥೆ ಇದೆ, ಆದರೆ ಲೋಕಾಯುಕ್ತದಲ್ಲಿರುವಷ್ಟು ಭ್ರಷ್ಟರು ಬೇರೆ ಎಲ್ಲೂ ಇಲ್ಲ ಅನ್ನುವಂಥ ಸ್ಟೇಟ್ಮೆಂಟು ಪೇಪರಲ್ಲಿ ಕಳೆದ ಒಂದು ಎರಡು ಮೂರು ದಿವಸದಿಂದ ನಾನು ನೋಡಿದೆ. ಅದು ಬಹುಶಃ ಎಲ್ಲರೂ ನಾನು ನೋಡಿದ್ದೀನಿ ಅಂದರೆ ಭಾಳ ಜನ ಪೇಪರ್ ಓದುವಂಥ ಅಭ್ಯಾಸ ಇರುವಂಥವ್ರು ಎಲ್ಲರೂ ನೋಡಿರ್ತೀರ ಅದನ್ನು. ಸೊ ಅಂತ ಅಂದರೆ ಲೋಕಾಯುಕ್ತದಲ್ಲಿ ಕೆಲಸ ಮಾಡುವಂಥ ಆ ಅಧಿಕಾರಿನೇ ಲೋಕಾಯುಕ್ತದಲ್ಲಿರೋಷ್ಟು ಭ್ರಷ್ಟಾಚಾರ ಬೇರೆ ಎಲ್ಲೂ ಇಲ್ಲ ಅಂತ ಹೇಳ್ತಾರೆ ಅಂತಂತಂದರೆ ಇದು ಯಾವ ಮಟ್ಟದಲ್ಲಿ ಇಲ್ಲಿ ನಾವು ಇಲಾಖೆ ಕೆಲಸ ಮಾಡ್ತಾ ಇದೆ, ಇದೊಂದು ಪಕ್ಷಪಾತವಾಗಿ ಕೆಲಸ ಮಾಡ್ತಾ ಇದೆ, ಪ್ರಾಮಾಣಿಕವಾಗಿ ಕೆಲಸ ಮಾಡ್ತಿಲ್ಲ ಅನ್ನುವಂಥದ್ದು ಇದಿದೆ. ಹಾಗೆ ಕೇವಲ ಲೋಕಾಯುಕ್ತ ಅಧಿಕಾರಿಗಳ ಬಗ್ಗೆ ನಾನು ಹೇಳಿಲ್ಲ, ಲೋಕಾಯುಕ್ತ ಸಂಸ್ಥೆ ಮುಖ್ಯಸ್ಥರಾಗಿರುವಂಥ ಬಿ ಎಸ್ ಪಾಟೀಲ್ ಇದು ಆತ್ಮಾವಲೋಕನ ಮಾಡ್ಕೊಳ್ಬೇಕು. ಇದರ ಮುಖ್ಯಸ್ಥ ನಾನಾಗಿದ್ದೀನಿ, ಇದು ನನಗೆ ಆಗಿರೋ ಅವಮಾನ, ಲೋಕಾಯುಕ್ತದ ಲೋಪದೋಷಗಳಿಂದಾಗಿ ಅಪರಾಧಿಗಳಿಗೆ ಶಿಕ್ಷೆ ಆಗದಿರುವಂಥ ಸಂದರ್ಭ ಬಂದಿದೆ ಅಂತಂದರೆ ಇದರ ಹೊಣೆ ನಾನು ಹೊತ್ಕೊಳ್ಬೇಕು. ಹಾಗಾಗಿ ಇಂಥ ಅಧಿಕಾರಿಗಳ ಮೇಲೆ ಕ್ರಮ ತಗೊಳ್ಬೇಕು, ಇಲ್ಲ ನಾನು ಅಲ್ಲಿರಬಾರ್ದು, ನಾನು ಹೋಗ್ತೀನಿ ಅನ್ನೋ, ನಾನು ರಾಜೀನಾಮೆ ಕೊಟ್ಟು ಹೋಗ್ತೀನಿ ಅನ್ನೋಂಥ ತೀರ್ಮಾನಕ್ಕೆ ಅವ್ರು ಬರಬೇಕು. ಇಲ್ಲದೆ ಹೋದರೆ ಲೋಕಾಯುಕ್ತ ಹಿಂಗೆ ಭಾಸ್ಕರ್ ಅವ್ರ ನಂತರ ಇನ್ನೊಬ್ಬರು ಬಂದು ಇದನ್ನು ವ್ಯವಸ್ಥೆಯನ್ನು ನಾಶ ಮಾಡಿ ಇಡೀ ಸಾರ್ವಜನಿಕರಲ್ಲಿ ಒಂದು ರೀತಿ ವಿಶ್ವಾಸದ ಕೊರತೆಯಾಗಿ ಭ್ರಷ್ಟಾಚಾರವನ್ನು ಯಾರು ಬೇಕಾದ್ರೂ ಮಾಡಿ ಜಯಿಸ್ಕೊಳ್ಬೋದು ಅನ್ನೋಂಥ ಕೆಟ್ಟ ಸಂದೇಶಗಳನ್ನು ಇಂಥವರಿಂದ ಕೊಡ್ತಾ ಇದ್ದರೆ ಅದು ನೋಡ್ಕೊಂಡು ಕೊಡಲಿಕ್ಕಾಗಲ್ಲ. ಆದರೆ ಹಾಗಾಗಿ ಇವೆಲ್ಲವನ್ನು ಸರಿಯಾಗಬೇಕು ಅಂದರೆ ನಾನು ಇಡೀ ಸಾರ್ವಜನಿಕರಿಗೆ ನಾನು ಮನವಿ ಮಾಡ್ಕೊಳ್ತೀನಿ, ನೀವು ಯಾವತ್ತೂ ಪ್ರಾಮಾಣಿಕ ಅಭ್ಯರ್ಥಿಗಳನ್ನು ಆಯ್ಕೆ ಮಾಡೋದಿಲ್ಲ ಅಲ್ಲಿವರೆಗೂ ಈ ಭ್ರಷ್ಟಾಚಾರ, ಲಂಚಕೋರತನ, ಈ ಅಧಿಕಾರಿಗಳು ರಾಜಿತನದಿಂದಾಗಿ ಶಿಕ್ಷೆ ಆಗೋದಿಲ್ಲ. ನೀವು ವಿಧಾನಸಭೆಯಲ್ಲಿ ಉತ್ತಮ ಕಾನೂನುಗಳನ್ನು ಮಾಡೋದಕ್ಕಾಗಿ, ಯಾಕಂದರೆ ಈ ಲೂಪ್ ಹೋಲ್ಸ್ಗಳನ್ನೆಲ್ಲ ಏನು ನಿಯಮಗಳು ಮಾಡಿದ್ದಾರೆ ಅದನ್ನು ತಿದ್ದುಪಡಿ ಆಗಬೇಕಾಗಿದೆ. ಯಾಕಂದರೆ ಕ್ರಿಮಿನಲ್ ಕೃತ್ಯ ಮಾಡೋನಿಗೆ ಮೇಲಾಧಿಕಾರಿ ಅನುಮತಿ ಬೇಕಾಗಿಲ್ಲ ಅಂತಲೇ ನೇರವಾಗಿ ಆತ ದೂರು ದಾಖಲಿಸ್ಬೋದು. ಸರ್ಕಾರದ ಖಜಾನೆಗೆ ಕನ್ನ ಹಾಕಿರುವಂಥರಾಗಿರ್ಬೋದು, ಬೇರೆ ಬೇರೆ ಆಡಳಿತ ದುರುಪಯೋಗ ಮಾಡ್ಕೊಳ್ಳುವಂಥ ಕರ್ತವ್ಯಲೋಪ ಮಾಡೋ ಅಧಿಕಾರಿಗಳಾಗಿರ್ಬೋದು, ನೇರವಾಗಿ ಅವ್ರ ಮೇಲೆ ಕಾನೂನು ಕ್ರಮ ತಗೊಂಡು ಶಿಕ್ಷೆ ಆಗುವಂಥ ಕಾನೂನುಗಳನ್ನು ಬದಲಾವಣೆ ಆಗಬೇಕಾಗಿದೆ. ಅಂತ ಬದಲಾವಣೆ ಮಾಡಬೇಕು ಅಂದರೆ ಆ ಜಾಗದಲ್ಲಿ ಕಾನೂನನ್ನು ಸೃಷ್ಟಿ ಮಾಡುವಂಥ ಜಾಗದಲ್ಲಿ ಉತ್ತಮ ಶಾಸಕರು ಹೋದರೆ ಮಾತ್ರ ಉತ್ತಮ ಶಾಸನಗಳು ರಚನೆ ಆಗ್ಲಿಕ್ಕೆ ಸಾಧ್ಯ. ಹಾಗಾಗಿ ನೀವು ಕರ್ನಾಟಕದ ಜನತೆ ಎಷ್ಟು ಬೇಗ ಕೆ ಆರ್ ಎಸ್ ಪಕ್ಷವನ್ನು ನೀವು ಅಧಿಕಾರಕ್ಕೆ ತರ್ತೀರಾ ಅಷ್ಟು ಬೇಗ ಕರ್ನಾಟಕ ಲಂಚ ಮುಕ್ತ ಕರ್ನಾಟಕ, ಭ್ರಷ್ಟಾಚಾರ ಮುಕ್ತ ಕರ್ನಾಟಕ ಆಗುತ್ತೆ. ಹಾಗಾಗಿ ಇದಕ್ಕೆ ನೀವೆಲ್ಲ ಕೆ ಆರ್ ಎಸ್ ಪಕ್ಷವನ್ನು ಬೆಂಬಲಿಸಿ ಅಂತ ನಾನು ಈ ಸಂದರ್ಭ ಕೋರ್ತಾ ಜೈ ಕರ್ನಾ ನನ್ನ ಮಾತನ್ನು ಮುಗಿಸ್ತೀನಿ. ಜೈ ಕರ್ನಾಟಕ, ಜೈ ಕೆ ಆರ್ ಎಸ್.